kannadanews YouTube ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಇವತ್ತಿನ ನ್ಯೂಸ್ ಬಂದು ವೀಕ್ಷಕರೇ, ಮುಂಗಾರು ಕೃಷಿಗೆ ಸಿದ್ಧ, ಬೇಡಿಕೆಗಿಂತ ಹೆಚ್ಚು ಬೀಜ ಬಿತ್ತನೆಗೆ ರಸಗೊಬ್ಬರ ದಾಸ್ತಾನು. ಈ ಬಾರಿ ದೇಶಾದ್ಯಂತ ವಾಡಿಕೆಗಿಂತ ಹೆಚ್ಚು ಮಳೆಯಾಗಲಿದೆ ಎಂದು ಹವಾಮಾನ ಇಲಾಖೆ ಹೇಳಿದ್ದು, ಹೀಗಾಗಿ ರಾಜ್ಯದಲ್ಲಿ ಕೃಷಿ ಇಲಾಖೆ ಈಗಾಗಲೇ ಸಿದ್ಧತೆಯನ್ನು ಪೂರ್ಣಗೊಳಿಸಿದೆ. ಸಾಮಾನ್ಯವಾಗಿ ಇರುವ ಬೇಡಿಕೆಗಿಂತಲೂ ಅಧಿಕ ಪ್ರಮಾಣ ಬಿತ್ತ ಬೀಜನೆ ರಸಗೊಬ್ಬರ ದಾಸ್ತಾನುವನ್ನು ಇರಿಸಿಕೊಂಡಿದೆ. ಹಾಗೆ ಜೂನ್ನಿಂದ ಸೆಪ್ಟೆಂಬರ್ ಒಳಗೆ ಮುಂಗಾರು ಋತುವಿನ ವಾಡಿಕೆಗಿಂತ ಹೆಚ್ಚು ಮಳೆಯಾಗುವ ಸಾಧ್ಯತೆ ಇದೆ. ರೈತರಿಗೆ ಬೀಜ ಬಿತ್ತನೆ ಹಾಗೂ ರಸಗೊಬ್ಬರ ಕೊರತೆ ಉಂಟಾಗದಂತೆ ಕ್ರಮ ಕೈಗೊಳ್ಳಲು ಕೃಷಿ ಇಲಾಖೆಯು ಸಿದ್ಧತೆಯನ್ನು ನಡೆಸಿದೆ. ಈ ಬಾರಿ ರಾಜ್ಯದಲ್ಲಿ ನೈಋತ್ಯ ಮುಂಗಾರು ಆಶಾದಾಯಕವಾಗಿರಲಿದ್ದು, ಬಿತ್ತನೆಯ ನಿರೀಕ್ಷಿತ ಮಟ್ಟದಲ್ಲಿ ನಡೆಯಬಹುದು. ಈ ವರ್ಷ ಕಳೆದ ವರ್ಷಕ್ಕಿಂತ ಮುಂಗಾರು ಕೈಕೊಟ್ಟ ಪರಿಣಾಮ ಬಿತ್ತನೆಯಲ್ಲಿ ಭಾರಿ ಹಿನ್ನಡೆಯಾಗಿತ್ತು. ಆದರೆ ಈ ಬಾರಿ ವಾಡಿಕೆಗಿಂತ ಹೆಚ್ಚು ಮಳೆಯಾಗಲಿದೆ ಎಂಬ ಮುನ್ಸೂಚನೆಯನ್ನು ದೊರೆತಿದೆ. ಜೂನ್ನಿಂದ ಸೆಪ್ಟೆಂಬರ್ವರೆಗೆ ಮುಂಗಾರು ಋತುವಿನಲ್ಲಿ ದೇಶದಲ್ಲಿ ವಾಡಿಕೆಗಿಂತ ಹೆಚ್ಚು ಮಳೆಯಾಗುವ ಸಾಧ್ಯತೆ ಇದೆ. ಅದರಲ್ಲೂ ಕರ್ನಾಟಕದಲ್ಲೂ ಏಪ್ರಿಲ್ ಹದಿನೆಂಟರಿಂದ ನಂತರ ಕರಾವಳಿ, ಉತ್ತರ ಒಳನಾಡು ಹಾಗೂ ದಕ್ಷಿಣ ಒಳನಾಡು ಬಹುತೇಕ ಜಿಲ್ಲೆಗಳಲ್ಲಿ ಮಳೆ ಆಗಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದ್ದು, ಈ ಹಿನ್ನೆಲೆಯಲ್ಲಿ ರೈತರಿಗೆ ಬೀಜ ಬಿತ್ತನೆ ಹಾಗೂ ರಸಗೊಬ್ಬರ ಕೊರತೆ ಉಂಟಾಗುವಂತೆ ಕ್ರಮ ಕೈಗೊಳ್ಳಲು ಕೃಷಿ ಇಲಾಖೆಯು ಈಗಾಗಲೇ ಸನ್ನದ್ಧವಾಗಿ ಕಾರ್ಯನಿರ್ವಹಿಸಿದೆ. ಹಾಗಾಗಿ ಪ್ರತಿ ವರ್ಷ ಕೆಲವು ಖಾಸಗಿ ಸಂಸ್ಥೆಗಳಿಂದ ರೈತರು ನಕಲಿ ಬೀಜ ಬಿತ್ತನೆಯನ್ನು ವಿತರಣೆಯಿಂದ ಭಾರಿ ಸಮಸ್ಯೆ ಉಂಟಾಗುತ್ತಿತ್ತು. ಇದನ್ನು ತಡೆಯಲು ಕಳೆದ ವರ್ಷ ಕ್ಯೂ ಆರ್ ಕೋಡ್ ಆಧಾರಿತ ಗುಣಮಟ್ಟ ಪ್ರಮಾಣದ ಬೀಜ ಬಿತ್ತನೆಗಳನ್ನು ವಿತರಿಸಲು ಕೃಷಿ ಇಲಾಖೆ ಕ್ರಮ ಕೈಗೊಂಡಿದೆ. ಈ ಬಾರಿ ರಾಜ್ಯದಲ್ಲಿ ಎಂಬತ್ತೆರಡು ಪಾಯಿಂಟ್ ನಲವತ್ತೆಂಟು ಲಕ್ಷ ಹೆಕ್ಟೇರ್ ಬಿತ್ತನೆ ಗುರಿ ಹೊಂದಲಾಗಿದೆ. ರಾಗಿ, ಭತ್ತ, ಜೋಳ ಹಾಗೂ ತೊಗರಿ, ಶೇಂಗಾ, ಸೂರ್ಯಕಾಂತಿ ಬಿತ್ತನೆ ಪ್ರಮಾಣವು ನಿರೀಕ್ಷಿತ ಮಟ್ಟದಲ್ಲಿ ನಡೆಯಲಿದೆ. ಹೀಗಾಗಿ ಬೇಡಿಕೆಗಿಂತ ಹೆಚ್ಚು ಪ್ರಮಾಣದಲ್ಲಿ ಅಂದರೆ ಐದು ಪಾಯಿಂಟ್ ನಲವತ್ತ್ಮೂರು ಲಕ್ಷ ಕ್ವಿಂಟಾಲ್ ಬೇಡಿಕೆ ಇದ್ದು, ಇಲಾಖೆಯು ಏಳು ಪಾಯಿಂಟ್ ನಲವತ್ತೊಂದು ಲಕ್ಷ ಕ್ವಿಂಟಾಲ್ ಬಿತ್ತನೆ ಬೀಜ ದಾಸ್ತಾನುವನ್ನು ಮಾಡಿಕೊಂಡಿದೆ. ಚಾಮರಾಜನಗರ ಹಾಗೂ ಹಾಸನ ಕೆಲವು ಭಾಗಗಳಲ್ಲಿ ಪೂರ್ವ ಮುಂಗಾರು ಬಿತ್ತನೆ ಕಾರ್ಯ ಮುಂದಿನ ವಾರದಲ್ಲಿ ನಂತರ ಆರಂಭವಾಗುವ ಸಾಧ್ಯತೆ ಇದೆ. ಇದಕ್ಕೆ ಬೇಕಾದ ರಸಗೊಬ್ಬರ, ಬಿತ್ತನೆ ಬೀಜ ಪೂರೈಸಲು ಕೃಷಿ ಇಲಾಖೆಯು ಸಿದ್ಧತೆಯನ್ನು ಮಾಡಿಕೊಂಡಿದೆ. ಜನತೆಗೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮುಂಗಾರು ಬಿತ್ತನೆಯಲ್ಲಿ ಡಿಎಪಿ ಹಾಗೂ ಒಎಂಸಿ ಕಾಂಪ್ಲೆಕ್ಸ್ ಯೂರಿಯಾ ಸೇರಿದಂತೆ ಅಗತ್ಯಕ್ಕೆ ತಕ್ಕಂತ ನಾನಾ ರಸಗೊಬ್ಬರ ದಾಸ್ತಾನುವನ್ನು ಮಾಡಲಾಗಿದೆ. ಕಪ್ಪು ದಾಸ್ತಾನುವನ್ನು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ರೈತರಿಗೆ ರಸಗೊಬ್ಬರ ಹಾಗೂ ಬೀಜ ಬಿತ್ತನೆಯಲ್ಲಿ ಕೊರತೆಯಾಗದಂತೆ ಕ್ರಮವನ್ನು ಕೈಗೊಳ್ಳಲಾಗಿದೆ. ಕೃಷಿ ವಿಮೆಯಿಂದ ಹದಿನೈದು ಸಾವಿರ ಕ್ವಿಂಟಾಲ್. ಬೆಂಗಳೂರಿನ ಕೃಷಿ ವಿಮೆಯ ಹದಿನೈದು ಸಾವಿರ ಕ್ವಿಂಟಾಲ್ ಬಿತ್ತದ ಬೀಜವನ್ನು ಉತ್ಪಾದಿಸಿದೆ. ಕಳೆದ ವರ್ಷ ಇದೇ ಪ್ರಮಾಣದ ಉತ್ಪಾದನೆಯಾಗಿತ್ತು. ಈ ಬಾರಿ ಮೂವತ್ತು ಸಾವಿರ ಕ್ವಿಂಟಾಲ್ ಉತ್ಪಾದನೆ ಗುರಿ ಹೊಂದಲಾಗಿತ್ತು. ಆದರೆ ಮಳೆ ಕೈಕೊಟ್ಟ ಹಿನ್ನೆಲೆಯಲ್ಲಿ ಹದಿನೈದು ಸಾವಿರ ಕ್ವಿಂಟಾಲ್ ಮಾತ್ರ ಸಾಧ್ಯವಾಗಿದೆ. ನಮ್ಮಲ್ಲಿ ನೇರವಾಗಿ ರೈತರಿಗೆ ಬಿತ್ತನೆ ಬೀಜ ದೊರೆಯುತ್ತದೆ. ಕೃಷಿ ಇಲಾಖೆ ಕೂಡ ಖರೀದಿ ನಂತರ ರೈತರಿಗೆ ಸಬ್ಸಿಡಿ ದರದಲ್ಲಿ ಮಾಡುತ್ತದೆ ಎಂದು ಬೆಂಗಳೂರಿನ ಕೃಷಿ ವಿವಿ ಕುಲಪತಿಯಾದಂಥ ಡಾಕ್ಟರ್ ಎಸ್ ವಿ ಸುರೇಶ್ ಅವರು ತಿಳಿಸಿದ್ದಾರೆ. ರಸಗೊಬ್ಬರ ದಾಸ್ತಾನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಿಂದ ಸೆಪ್ಟೆಂಬರ್ ವರೆಗೆ ಇಪ್ಪತ್ತಾರು ಪಾಯಿಂಟ್ ಎಂಬತ್ತು ಲಕ್ಷ ಮೆಟ್ರಿಕ್ ಟನ್ಗಳನ್ನು ರಸಗೊಬ್ಬರ ಅಗತ್ಯವಿದ್ದು, ಇದರಲ್ಲಿ ಹದಿಮೂರು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಮೆಟ್ರಿಕ್ ಟನ್ ಹಿಂದಿನ ವರ್ಷದ ದಾಸ್ತಾನು ಇದೆ. ಉಳಿದಂತೆ ಪ್ರತಿ ತಿಂಗಳು ಕೇಂದ್ರ ಸರ್ಕಾರ ಸಬ್ಸಿಡಿ ದರದಲ್ಲಿ ಪೂರೈಕೆ ಮಾಡುವಂತಹ ಏಪ್ರಿಲ್ ಮೇ ಬೇಡಿಕೆಯು ತ್ರೀ ಪಾಯಿಂಟ್ ಎಪ್ಪತ್ತೇಳು ಲಕ್ಷ ಮೆಟ್ರಿಕ್ ಟನ್, ಕೇಂದ್ರ ಸರ್ಕಾರ ಫೋರ್ ಪಾಯಿಂಟ್ ತರ್ಟಿ ಫೋರ್ ಲಕ್ಷ ಮೆಟ್ರಿಕ್ ಟನ್ ರಸಗೊಬ್ಬರನ್ನು ಹಂಚಿಕೆಯನ್ನು ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಬಿತ್ತನೆ ಬೀಜದ ವಿವರ: ಗುರಿ ಎಂಟು ಪಾಯಿಂಟ್ ಎಂಬತ್ತು ಲಕ್ಷ ಕ್ವಿಂಟಾಲ್, ವಿತರಣೆಯಾಗಿದ್ದು ಆರು ಪಾಯಿಂಟ್ ಹದಿಮೂರು ಲಕ್ಷ ಕ್ವಿಂಟಾಲ್. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಿತ್ತನೆ ಬೀಜದ ವಿವರ: ಮುಂಗಾರಿನಲ್ಲಿ ಬೇಡಿಕೆ ಐದು ಪಾಯಿಂಟ್ ನಲವತ್ತ್ಮೂರು ಲಕ್ಷ ಕ್ವಿಂಟಾಲ್, ದಾಸ್ತಾನು ಏಳು ಪಾಯಿಂಟ್ ನಲವತ್ತೊಂದು ಲಕ್ಷ ಕ್ವಿಂಟಾಲ್. ಪ್ರದೇಶದ ಗುರಿ ಎಂಬತ್ತೆರಡು ಪಾಯಿಂಟ್ ನಲವತ್ತೆಂಟು ಲಕ್ಷ ಹೆಕ್ಟೇರ್. ಹಾಗೆ ಬೇಡಿಕೆ ಕ್ವಿಂಟಾಲ್ಗಳಲ್ಲಿ ಭತ್ತ ನೋಡೋದಾದರೆ ಎಪ್ಪತ್ತೈದು ಸಾವಿರ, ದಾಸ್ತಾನು ಇರುವುದು ಒಂದು ಲಕ್ಷ ಐದು ಸಾವಿರ. ಜೋಳದ ಬೇಡಿಕೆ ಇರುವುದು ಒಂದು ಲಕ್ಷ, ಆದರೆ ದಾಸ್ತಾನು ಒಂದು ಪಾಯಿಂಟ್ ಅರವತ್ತೆಂಟು ಲಕ್ಷ ಸ್ಟಾಕ್ ಇದೆ. ರಾಗಿ ಇಪ್ಪತ್ತೈದು ಸಾವಿರದ ಐದುನೂರು, ಆದರೆ ಸ್ಟಾಕ್ ಇರುವುದು ನಲವತ್ತೊಂಬತ್ತು ಸಾವಿರ. ರೈತರು ಬೇಡಿಕೆಗೆ ಅನುಗುಣವಾಗಿ ರಸಗೊಬ್ಬರ ಹಾಗೂ ಗುಣಮಟ್ಟದ ಬಿತ್ತನೆ ಬೀಜಗಳನ್ನು ಅಗತ್ಯಕ್ಕೆ ತಕ್ಕಂತೆ ದಾಸ್ತಾನುವನ್ನು ಮಾಡಲಾಗಿದೆ. ಬಿತ್ತದ ಬೀಜಗಳನ್ನು ರೈತರಿಗೆ ಸಂಪರ್ಕ ಕೇಂದ್ರಗಳಿಂದ ಕ್ಯೂ ಆರ್ ಕೋಡ್ ಮೂಲಕ ರೈತರಿಗೆ ಸಬ್ಸಿಡಿ ದರದಲ್ಲಿ ವಿತರಿಸಲಾಗುತ್ತದೆ. ಸಿದ್ಧತೆಯನ್ನು ನಡೆಸಲಾಗುತ್ತಿದೆ. ಕೃಷಿ ಇಲಾಖೆಯಿಂದ ಮಾಹಿತಿ.